ಎಮ್ಮವರು ಬೆಸಗೊಂಡಡೆ ಶುಭ ಲಗ್ನವೆನ್ನಿರಯ್ಯ, ಗುರುಬಲ ಲಿಂಗಬಲ ಜಂಗಮ ಬಲ ಉಂಟೆಂದು ಹೇಳಿರಯ್ಯ. ನಾಳಿನ ದಿನಕ್ಕಿಂತ ಇಂದಿನ ದಿನ ಲೇಸೆಂದು ಹೇಳಿರಯ್ಯ. ಕೂಡಲ ಸಂಗಮ ದೇವರ ಪೂಜಿಸಿದ ಫಲ ನಿಮ್ಮದಯ್ಯ. ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಎಲ್ಲ ಮಹಾನುಭಾವರನ್ನ ಸ್ಮರಣೆ ಮಾಡ್ಕೊಳ್ತಾ ಇಂದು ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆಯನ್ನ ಮಾಡಿರುವಂತ ಅಷ್ಟಾವರಣ ಸಂಪನ್ನ ನಾಗರಾಜ, ಅಷ್ಟಾವರಣ ಸಂಪನ್ನೆ ಗೌತಮಿ ಇವರ ವಚನ ಕಲ್ಯಾಣ ಮಹೋತ್ಸವದ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ಈ ಕಾರ್ಯಕ್ರಮ ಶ್ರೀಮಠದಲ್ಲಿ ನಡೆಯುವ ಹಾಗೆ ಅವಕಾಶವನ್ನು ಮಾಡಿಕೊಟ್ಟು ನಾವು ನೀವು ಎಲ್ಲರೂ ಸೇರಲಿಕ್ಕೆ ಕಾರಣಕರ್ತರಾಗಿರುವಂಥ ಆತ್ಮೀಯರಾದ ಪೂಜ್ಯ ನಟರಾಜ ಮಹಾಸ್ವಾಮಿಗಳವರು, ಗುರುಲಿಂಗ ಜಂಗಮ ದೇವರ ಮಠ ಗೌಡಗೆರೆ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ವೇದಿಕೆಯ ಮೇಲೆ ಭಾಗವಹಿಸಿರುವಂಥ ಎಲ್ಲ ಪರಮ ಪೂಜ್ಯರಲ್ಲಿ, ಭಾಗವಹಿಸಿರುವಂಥ ಎಲ್ಲ ಶರಣ ಬಂಧುಗಳಲ್ಲಿ ಶರಣು ಶರಣಾರ್ಥಿಗಳು. ಇದೊಂದು ಅಪರೂಪವಾಗಿರ್ತಕ್ಕಂಥ ಸಂದರ್ಭ ಇದು. ಬಹುತೇಕ ನೀವೆಲ್ಲ ಬಹಳಷ್ಟು ಮದುವೆಗಳಿಗೆ ಹೋಗಿದ್ದೀರಿ, ಭಾಗವಹಿಸಿದ್ದೀರಿ, ಮದುವೆ ಮಾಡಿರೋರಿದ್ದೀರಿ, ಮದುವೆ ಆಗಿರೋರಿದ್ದೀರಿ, ಮದುವೆ ಮಾಡೋರಿದ್ದೀರಿ. ಈ ಸಮಾರಂಭವನ್ನು ನೋಡಿದರೆ ನಿಮ್ಗೆ ಯಾರಿಗೂ ಕೂಡ ಇದು ಮದುವೆಯ ಕಾರ್ಯಕ್ರಮ ಅಂತ ಅನ್ಸಿಲ್ಲ, ಇದೊಂದು ಧಾರ್ಮಿಕವಾಗಿರ್ತಕ್ಕಂಥ ಸಮಾರಂಭ ಅಂತೇಳಿ ಅನ್ಸಿರ್ಬೋದು. ಕಾರಣ ಏನು ಅಂತಂದ್ರೆ, ಬಸವ ಪರಂಪರೆಯಲ್ಲಿ ಲಿಂಗಾಯತ ಧರ್ಮದಲ್ಲಿ ಈ ಕಲ್ಯಾಣ ಮಹೋತ್ಸವಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ ಇದೆ. ವೈದಿಕರ ಆಚರಣೆಯನ್ನು ಬಿಟ್ಟು ಕೇವಲ ಲಿಂಗಾಯತ ಧರ್ಮದ ಆಚರಣೆಯ ಮೂಲಕವಾಗಿ ವಚನ ಮಾಂಗಲ್ಯವನ್ನ ಈ ರೀತಿಯಾಗಿ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ನಿಮ್ಮೆಲ್ಲರಿಗೂ ತೋರಿಸಿಕೊಡುವುದರ ಮೂಲಕ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಪರೂಪವಾಗಿರ್ತಕ್ಕಂಥ ಸಮಾರಂಭದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಬಹುಶಃ ಈ ಮದುವೆ ಅಂತಕ್ಕಂಥದ್ದು ಬಹಳ ಖರ್ಚಿನ ಕೆಲಸ, ನಿಮಗೆಲ್ಲ ಗೊತ್ತು.
ಆಡಂಬರಕ್ಕಿಂತಲೂ ಆದರ್ಶ ಬಹಳ ಮುಖ್ಯ ಇಲ್ಲಿ. ಆಡಂಬರ ನಾವೆಷ್ಟೋ ಖರ್ಚು ಮಾಡಿ ಮದುವೆ ಮಾಡಿದ್ರು ಕೂಡ ಕಡಿಮೆನೆ. ಅದನ್ನು ಮಾಡ್ಬೇಕಾಯ್ತು, ಇದನ್ನು ಮಾಡ್ಬೇಕಾಯ್ತು ಅಂತೇಳಿ ಇನ್ನೂ ಉಳಿತಾನೇ ಇರುತ್ತೆ. ಆದ್ರೆ ಆದರ್ಶವಾಗಿರುವಂತ ಕಲ್ಯಾಣ ಮಹೋತ್ಸವ ಇದೆ ಅಲ್ಲ, ಇದು ಬಹಳ ವಿಶಿಷ್ಟವಾಗಿರುವಂತಹದ್ದು, ಹಾಗೇನೆ ನೆನಪಿನಲ್ಲಿ ಉಳಿಯುವಂತಹದ್ದು. ಗೌಡಗೆರೆ ಮಠದಲ್ಲಿ ಇಂಥ ಒಂದು ಮದುವೆಗೆ ನಾವು ಹೋಗಿದ್ವಿ. ಅಲ್ಲಿ ಯಾವುದೇ ರೀತಿಯಾಗಿರುವಂಥ ವೈದಿಕದ ಆಚರಣೆ ಇರಲಿಲ್ಲ, ಅಕ್ಷತೆ ಅಕ್ಕಿ ಕಾಳನ್ನು ಹಾಕಂಗಿರ್ಲಿಲ್ಲ, ಆಮೇಲೆ ಹಾಲು ತುಪ್ಪವನ್ನು ಬಿಡಂಗಿರ್ಲಿಲ್ಲ. ಒಂದು ವಿಶೇಷವಾದಂಥ ಸಂದರ್ಭ ಇದೆಲ್ಲ. ಕಾರಣ, ನೀವೆಲ್ಲ ಬಹಳಷ್ಟು ಸಂದರ್ಭದಲ್ಲಿ ಈ ಕೆಲಸವನ್ನ ಮಾಡಿದಿರಿ. ಅಕ್ಷತೆ ಹಾಕೋದು, ಹಾಲು ತುಪ್ಪ ಎರೆಯೋದು, ಹಾಲು ತುಪ್ಪ ಎರೆಯೋದು ಮುಖ್ಯ ಅಲ್ಲ ಅಲ್ಲಿ. ಅವರಿಬ್ಬರ ಮನಸ್ಸು ಒಂದಾಗಿ ಬೆರೆಯುವಂತ ಕೆಲಸ ಆಗಬೇಕು. ನೋಡಿ, ನೀವೆಲ್ಲ ಹಾಲು ತುಪ್ಪ ಎರಿತೀರಿ, ಹಾಲಿಗೆ ತುಪ್ಪವನ್ನ ಹಾಕ್ತೀರಿ, ಹಾಲು ತುಪ್ಪ ಹೊಂದಾಣಿಕೆ ಆಗಲ್ಲ. ಅದೇ ನೀರು ಹಾಕಿ ಹೊಂದಾಣಿಕೆ ಆಗುತ್ತೆ. ಈ ಗಮನಿಸಬೇಕಾದಂತ ಅಂಶ ಇಲ್ಲಿ ಹಾಲು ಜೇನು ಅಂತಾರೆ. ಹಾಲು ಮತ್ತು ಜೇನು. ಹಾಲಿಗೆ ಜೇನು ಹಾಕಿದ್ರೆ ಕೂಡ್ಕೊಳ್ಳೋದಿಲ್ಲ, ಹಾಲೇ ಬೇರೆ ಕಾಣುತ್ತೆ, ಜೇನೇ ಬೇರೆ ಕಾಣುತ್ತೆ. ಅದೇ ಒಂದು ಅರ್ಧ ಲೋಟ ನೀರು ಹಾಕ್ರಿ, ಆ ಹಾಲಿನೊಳಗೆ ನೀರು ಕೂಡ್ಕೊಂಡು ಹೋಗುತ್ತೆ. ಹಾಲು ಬೇರೆ ನೀರು ಬೇರೆ ಅಂತ ಗೊತ್ತಾಗೋದಿಲ್ಲ. ಇವರ ಮನಸ್ಸುಗಳು ಹೇಗಿರ್ಬೇಕು ಅಂತಂದ್ರೆ, ಹಾಲು ತುಪ್ಪ ಇದ್ದಂಗಿರಬಾರ್ದು, ಹಾಲು ನೀರಿದ್ದಂಗಿರ್ಬೇಕು. ಹೊಂದಾಣಿಕೆಯಿಂದ ಹೋಗ್ಬೇಕು. ನೋಡಿ, ಅವ್ರು ಎಷ್ಟು ಮಟ್ಟಿಗೆ ಹೊಂದಾಣಿಕೆಯಿಂದ ಹೋಗ್ಬೇಕು ಅಂತಂದ್ರೆ, ಮಧ್ಯದಲ್ಲಿ ಬೇರೆ ಮಾಡೋರು ಇದ್ದೇ ಇರ್ತಾರೆ ಎಲ್ಲ ಊರಲ್ಲುವ, ಎಲ್ಲ ಮನೆಗಳಲ್ಲುವ. ಆ ಬೇರೆ ಆಗಲ್ದಂಗೆ, ಮನಸ್ಸುಗಳು ಬೇರೆ ಆಗಲ್ದಂಗೆ ಹೆಂಗಿರ್ಬೇಕು? ನಿಮಗೆಲ್ಲ 9ರ ಮಗ್ಗಿ ಗೊತ್ತಿದೆ. 9 1 9, 9 2 18 ಬಿಡಿಸುತ್ತದು. 1 8 ಸೇರಿದ್ರೆ ಎಷ್ಟಾಗುತ್ತೆ? ಮತ್ತೆ 9 ಆಗುತ್ತೆ. ಹಾಗೇನೆ 2 7 ಸೇರಿಸಿದ್ರೆ 9 ಆಗುತ್ತೆ. 3 6 ಸೇರಿಸಿದ್ರೆ 9 ಆಗುತ್ತೆ. 4 5 ಸೇರಿಸಿದ್ರೆ 9 ಆಗುತ್ತೆ. 5 4 ಸೇರಿಸಿದ್ರೆ 9 ಆಗುತ್ತೆ. 6 3 ಸೇರಿದ್ರೆ 9. ಬಿಡಿಸ್ದಂಗೆ ಬಿಡಿಸ್ದಂಗೆ ಅದನ್ನು ಕೂಡಿಸ್ತಾ ಹೋಗುತ್ತದೆ 9 ಸಂಖ್ಯೆ. ಹಾಗೆ ಪ್ರತಿಯೊಂದು ಮನೆಯಲ್ಲಿಯೂ ಕೂಡ ಬಿಡಿಸುವಂತ ಕೆಲಸ ಇದ್ದೇ ಇರುತ್ತೆ. ಆದ್ರೂ ಸಹ ಬೇರ್ಪಡದ ರೀತಿಯಲ್ಲಿ ಅವರಿಬ್ಬರು ಒಂಬತ್ತಾಗಿಯೇ ಉಳಿದ್ರೆ ಮಾತ್ರ ಅವ್ರ ಜೀವನ ಸಾರ್ಥಕ ಆಗುವಂತ ಕೆಲಸ.
ಇದು ಆಗಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ ಒಂದು ಘಟನೆಯನ್ನು ಹೇಳ್ತೀವಿ. ಮೇಲೆ ಆಕಾಶದಲ್ಲಿ ಹೋಗಿ ಮದುವೆ ಆಗಿರೋರು ಇದ್ದಾರೆ, ನೀರಿನ ಅಂತರ, ನೀರಿನ ಒಳಗಡೆ ಹೋಗಿ ಮದುವೆ ಆಗಿರೋರು ಇದ್ದಾರೆ, 5,000 ಕೋಟಿ ಖರ್ಚು ಮಾಡಿ ಮದುವೆ ಆಗಿರೋರು ಇದ್ದಾರೆ, ಉಚಿತ ಮದುವೆಯಲ್ಲಿ ಮದುವೆ ಆಗಿರೋರು ಇದ್ದಾರೆ. ಇಲ್ಲಿ ಮದುವೆ ಆಗುವಂತ ಸಂದರ್ಭ ಇದೆಯಲ್ಲ, ಇದು ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತ ಸಂದರ್ಭ ಇದು. ಕಾರಣ ಏನು ಅಂದ್ರೆ, ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಇಲ್ಲಿ ಯಾವ ಸಂಸ್ಕಾರದಿಂದ ಆ ಮದುಮಕ್ಕಳಿಗೆ ಈ ಒಂದು ಆಚರಣೆಯ ಮೂಲಕವಾಗಿ ಮದುವೆಗಳನ್ನ, ಕಲ್ಯಾಣ ಮಹೋತ್ಸವನ್ನ ಮಾಡ್ತೀವೋ ಅದೇ ದಾರಿಯಲ್ಲಿ ಆ ಜೋಡಿಗಳು ಹೋಗ್ತಾನೆ ಇರ್ತವೆ. ಮನುಷ್ಯನಿಗೆ ಸಂಸ್ಕಾರ ಅನ್ನೋದು ಮುಖ್ಯ. ನೋಡಿ, ಒಂದು ಊರಲ್ಲಿ ಒಬ್ಬ ಶ್ರೀಮಂತ ಇದ್ದ. ಆ ಶ್ರೀಮಂತನಿಗೆ ಒಬ್ಬ ಮಗ ಇದ್ದ. ಆ ಮಗನಿಗೆ ಹೀಗೆ ಮದುವೆ ಆಯಿತು. ಮದುವೆ ಆದ ಮೇಲೆ ಆ ಮನೆಗೆ ಬಂದಿರತಕ್ಕಂಥ ಸೊಸೆ ತುಂಬಾ ಸಂಸ್ಕಾರವಂತೆ, ಬಹಳ ಧರ್ಮಿಷ್ಠೆ, ಬೇರೆ ಯಾವುದೇ ಕೆಟ್ಟ ವಿಚಾರಗಳು ಗೊತ್ತಿಲ್ಲದ ಹಾಗೆ ಬದುಕಿರ್ತಕ್ಕಂಥ ಮಹಿಳೆ. ಒಂದ್ ಸಾರಿ ಏನಾಯಿತು, ಒಬ್ಬರ ಜಂಗಮರು ಆ ಶ್ರೀಮಂತರ ಮನೆಗೆ ಬಂದರು. ಶ್ರೀಮಂತರ ಮನೆಗೆ ಬಂದ ಮೇಲೆ ಆ ಶ್ರೀಮಂತ ಆ ಜಂಗಮರ ಜೊತೆಯಲ್ಲಿ ಮಾತಾಡ್ತಾ ಮಾತಾಡ್ತಾ ಮಧ್ಯಾಹ್ನ ಆಯ್ತು. ಮಧ್ಯಾಹ್ನ ಆದಮೇಲೆ ಪ್ರಸಾದದ ಸಮಯ. ಆ ಸೊಸೆಯನ್ನ ಕರೆದು ಹೇಳಿದ, ತಾಯಿ, ನಮ್ಮನೆಗೆ ಜಂಗಮರು ಬಂದಿದ್ದಾರೆ, ಪ್ರಸಾದಕ್ಕೆ ಸಿದ್ಧತೆ ಮಾಡಮ್ಮ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಆ ಸೊಸೆ ಬಹಳ ಗೌರವಾನ್ವಿತವಾಗಿ ಭಕ್ತಿಯಿಂದ ಸ್ನಾನ ಮಾಡ್ಕೊಂಡು ಮಡಿಯಿಂದ ಪ್ರಸಾದವನ್ನ ಸಿದ್ಧತೆ ಮಾಡಿದ್ರು. ಸಿದ್ಧತೆ ಆದ ಮೇಲೆ ಬಂದು ಹೇಳಿದ್ರು ಮಾವನಿಗೆ, ಮಾವ ಪ್ರಸಾದ ಸಿದ್ಧತೆ ಆಗಿದೆ ಬನ್ನಿ ಅಂತ. ಜಂಗಮರನ್ನು ಕರ್ಕೊಂಡು ಅವರು ಒಳಗಡೆ ಹೋಗಿ ಪ್ರಸಾದಕ್ಕೆ ಕೂತ್ಕೊಂಡ್ರು. ಆಗ್ತಾನೆ ಮಾಡಿರುವಂತ ಪ್ರಸಾದ ಒಲೆ ಮೇಲಿದೆ, ಪಾತ್ರೆ ಇದೆ. ಪಾತ್ರೆಯ ಮೇಲೆ ಮುಚ್ಚಿರ್ತಕ್ಕಂಥ ಮುಚ್ಚಳ ತೆಗೆದ್ರೆ ಹಾಗೆ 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 ಬರ್ತಾ ಇದೆ, ಅಷ್ಟು ಸುಡ್ತಾ ಇದೆ ಪ್ರಸಾದ. ಒಂದು ಪಾತ್ರೆ ಒಳಗೆ ಹಾಕೊಂಡು ಆ ಸೊಸೆ ನೀಡ್ಲಿಕ್ಕೆ ಎಡೆ ಮಾಡ್ಲಿಕ್ಕೆ ಅಂತೇಳಿ ಹೋಗ್ತಾರೆ ಜಂಗಮರಿಗೆ. ಆ ಸಂದರ್ಭದಲ್ಲಿ ಜಂಗಮರು ಹೇಳ್ತಾರೆ, ತಾಯಿ ನನಗೆ ತಂಗ್ಳೂಟ ಮಾಡಿ ಅಭ್ಯಾಸ ಇಲ್ಲ ಕಣಮ್ಮ, ಬಿಸಿದೇನಾದ್ರೂ ಇದ್ರೆ ತಂದು ನೀಡಮ್ಮ ಅಂತ ಹೇಳ್ತಾರೆ. ನೀವು ಯೋಚನೆ ಮಾಡ್ಬೇಕೀಗ. ಆಗ್ತಾನೆ ಮಾಡಿರುವಂತ ಪ್ರಸಾದ ಒಲೆ ಮೇಲೆ ಪಾತ್ರೆ ಇದೆ, ಮುಚ್ಚಳ ತೆಗೆದ್ರೆ ಹಾಗೆ ಹಾಗೆ ಬರ್ತಾ ಇದೆ, ಸುಡ್ತಾ ಇದೆ. ಜಂಗಮರು ಹೇಳ್ತಾ ಇದ್ದಾರೆ, ನನಗೆ ತಂಗ್ಳು ಊಟ ಮಾಡಿ ಅಭ್ಯಾಸ ಇಲ್ಲ, ಬಿಸಿದೇನಾದ್ರೂ ತಂದ್ರೆ ಇದ್ದರೆ ಇಡಮ್ಮ ಅಂತ ಹೇಳ್ತಾ ಇದಾರೆ. ಆ ತಾಯಿ ಮತ್ತೆ ಒಳಗಡೆ ಹೋದ್ಲು ಸೊಸೆ, ಅದೇ ಪಾತ್ರೆ ಇರ್ತಕ್ಕಂಥದ್ದು ಮತ್ತೆ ತಗೊಂಬಂದ್ಲು, ಮತ್ತೆ ನೀಡಕ್ ಹೋದ್ಲು. ಮತ್ತೆ ಆ ಜಂಗಮರು ಹೇಳಿದ್ರು, ತಾಯಿ ನಾನು ಆಗ್ಲೇನೆ ಹೇಳಿದ್ದೀನಿ, ನನಗೆ ತಂಗ್ಳೂಟ ಮಾಡಿ ಅಭ್ಯಾಸ ಇಲ್ಲ, ಬಿಸಿದೇನಾದ್ರೂ ತಂದೆ ಇದ್ರೆ ನೀಡಮ್ಮ ಅಂತ ಅಂದ್ರು. ಪಕ್ಕದಾಗೆ ಮಾವ ಇದ್ರು. ಮಾವನಿಗೆ ಆಶ್ಚರ್ಯ ಆಯ್ತು, ಇದೇನು ಈಗ ತಾನೇ ಮಾಡಿದ್ದೆ, ಗುರುಗಳು ಹಿಂಗಂತದಾರಲ್ಲ ಅಂತೇಳಿ ಬಹಳ ಆಶ್ಚರ್ಯದಿಂದ ಆ ಸೊಸೆ ಹೇಳಿದ್ಲು, ಸ್ವಾಮೀಜಿ ನಮ್ಮ ಮನೆಯಲ್ಲಿರೋದೆಲ್ಲದೂ ತಂಗ್ಳೇ ವಿನಃ ಬಿಸಿದೇನೂ ಇಲ್ಲ ಅಂತ ಹೇಳಿದ್ಲು. ಮಾವನಿಗೆ ಸಿಟ್ಟು ಬಂದ್ಬಿಡ್ತು, ಮರ್ಯಾದೆ ಹೋಯ್ತು. ಗುರುಗಳ ಮುಂದೆ ಮರ್ಯಾದೆ ತೆಗೆದ್ಲಲ್ಲ, ತಂಗ್ಳು ಅಂತ ಹೇಳಿದ್ಲಲ್ಲ, ಸಿಟ್ಟು ಬಂದ್ಬಿಡ್ತು ಬಹಳ. ಆಯ್ತು ತಂಗಳ ಇದ್ರೆ ಆಯ್ತು ನೀಡಮ್ಮ ಅಂತೇಳಿ ನೀಡ್ಸ್ಕೊಂಡ್ರು, ಊಟ ಮಾಡಿದ್ರು, ಅವ್ರಾರ್ಕ ಅವ್ರು ಹೋದ್ರು. ಆಮೇಲೆ ಹೋದ್ಮೇಲೆ ಮನೆಗಳಲ್ಲಿ ಏನಾಗ್ತದೆ ಅಂತ ನಿಮಗೆಲ್ಲ ಗೊತ್ತಾಗುತ್ತೆ ಅವಾಗ. ಸರಿ, ಒಂದ್ ದಿವಸ ಆಯ್ತು, 2 ದಿವಸ ಆಯ್ತು. ಅವ್ರ ನೆಂಟರಿಗೆ ಅಂದ್ರೆ ಸೊಸೆ ಇದ್ರಲ್ಲ, ಆ ಸೊಸೆಯ ತಂದೆ ತಾಯಿಗಳಿಗೆ ವಿಷಯವನ್ನ ಮಾವ ತಿಳಿಸಿದ್ರು. ಏನಂತ, ನಿಮ್ಮ ಮಗಳನ್ನ ಬಂದು ಕರ್ಕೊಂಡೋಗ್ರಿ ಅಂತ. ಮನೆಯಲ್ಲಿರುವಂತ ಆ ಬೀಗರು ನೆಂಟರು ಏನ್ ಅನ್ಕಂದ್ರು, ಹೊಸ್ದಾಗಿ ಹೋಗಿದ್ದಾಳೆ ನನ್ನ ಮಗಳು, ಬಹುತೇಕ ಹೊಂದಾಣಿಕೆ ಆಗಿಲ್ಲ, ಇನ್ನೊಂದು 4 ದಿವಸ ನಮ್ಮ ಮನೆಗೆ ಇಟ್ಕೊಂಡು ಕಳಿಸಿದ್ರೆ ಆಯ್ತು ಅಂತೇಳಿ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ್ಮೇಲೆ ಒಂದು ವಾರ ಆಯ್ತು, 2 ವಾರ ಆಯ್ತು, 1 ತಿಂಗಳಾಯ್ತು, 2 ತಿಂಗಳಾಯ್ತು, ಕರ್ಕೊಂಡು ಹೋಗಕ್ ಬರಲೇ ಇಲ್ಲ. ಆಮೇಲೆ ಹೆತ್ತಂತ ಕರುಳು ಸುಮ್ಮನಿರ್ಬೇಕಲ್ಲ ಪಾಪ. ಆವಾಗ ಯಾಕೋ ಬರಲಿಲ್ಲ ಅಂತೇಳಿ ಇವರೇ ಕೇಳಿದ್ರು, ನಮಗೆ ಬ್ಯಾಡ್ರಿ ನಿನ್ನ ಮಗಳು ಅಂತ ಅಂದ್ಬಿಟ್ರು ಒಂದೇ ಸರಿ. ಆವಾಗ ಇವ್ರಿಗೆ ಆಶ್ಚರ್ಯ ಆಯ್ತು, ದಿಗ್ಭ್ರಮೆ ಆಯ್ತು. ಏನಾಯ್ತು ಏನಾಯ್ತು? ಏನಿಲ್ಲ, ನಿನ್ನ ಮಗಳನ್ನೇ ಕೇಳ್ರಿ. ಸರಿ, ಮಗಳನ್ನ ಕರ್ಕಂದ್ರು. ಅವರು ಊರಲ್ಲಿ ಮುಖಂಡರುಗಳು ಅಂತ ಇರ್ತಾರಲ್ಲ ಪಂಚಾಯತಿ ಮಾಡೋರು, ಅವ್ರನ್ನ 3-4 ಜನ ಕರ್ಕೊಂಡ್ರು, ಮಗಳನ್ನ ಕರ್ಕೊಂಡ್ರು. ಆ ನೆಂಟ್ರ ಮನೆಗೆ ಹೋದ್ರು. ಮನೆಗೆ ಹೋದ್ಮೇಲೆ ಆ ಬೀಗರೇನು ಮಾತಾಡ್ಸ್ಲಿಲ್ಲ, ಸುಮ್ಮನೆ ಕುತ್ಕೊಂಡ್ರು. ಇವರೇ ಹೋಗಿ ಮಾತಾಡ್ಸಿ, ಚೆನ್ನಾಗಿದ್ದೀರಾ ಹಾಗೆ ಹೇಗೆ ಅಂತ ಎಲ್ಲ ಸೌಜನ್ಯವಾಗಿ ಏನೇನು ಮಾತಾಡ್ಬೇಕು ಅದನ್ನೆಲ್ಲ ಮಾತಾಡಿದ್ರು. ಆವಾಗ ಕೇಳಿದ್ರು, ಯಾಕೋ ಸಿಟ್ಟಾಗಿರಂಗಿದ್ದೀರಿ? ಸಿಟ್ಟಾಗಲ್ಲ ಇನ್ನೇನ್ರಿ, ಮರ್ಯಾದೆ ಹೋಗುವಂತ ಮರ್ಯಾದೆ ಹೋದ್ಮೇಲೆ ಇನ್ಯಾಕ್ರಿ ಬದುಕಬೇಕು ನಾವು ಅಂತ ಹೇಳಿದ್ರು. ಯಾಕಪ್ಪ ಏನಾಗಿತ್ತು ಅಂತಂದ್ರು. ನಿನ್ನ ಮಗಳನ್ನೇ ಕೇಳ್ರಿ ಅಂತಂದ್ರು. ಏನಾಯಿತು ಏನಾಯ್ತವ? ನನಗೇನು ಗೊತ್ತಿಲ್ಲ. ಮತ್ತೆ ಸಿಟ್ಟು ಬಂದ್ಬಿಡ್ತು ಇವ್ರಿಗೆ, ಏನು ಗೊತ್ತಿಲ್ಲ ಅಂತಳಲ್ಲ ಅಂತ. ಆವಾಗ ಅವರೇ ಒತ್ತಡ ಮಾಡಿ ಕೇಳಿದ್ರು, ಒತ್ತಾಯ ಮಾಡಿ ಕೇಳಿದ್ರು, ಏನಾಯ್ತು ಹೇಳ್ರಿ ಬೀಗ್ರೆ ಅಂತ. ನೋಡಪ್ಪ, ನಾವು ಗಳಿಸೋದು ಎಷ್ಟು ಮುಖ್ಯನೋ ಮರ್ಯಾದೆಯನ್ನು ಬದುಕೋದು ಅಷ್ಟೇ ಮುಖ್ಯ. ಇಂಥ ದಿವಸ ನಮ್ಮ ಮನೆಗೆ ಒಬ್ಬರು ಜಂಗಮರು ಬಂದಿದ್ರು. ಅವ್ರು ಬಂದಂಥ ಸಂದರ್ಭದಲ್ಲಿ ಅಡುಗೆ ಮಾಡಮ್ಮ ಅಂತ ಹೇಳಿದ್ವಿ, ಅಡುಗೆ ಮಾಡಿದ್ಲು. ನೀಡುವಂಥ ಸಂದರ್ಭದಲ್ಲಿ ಆ ಜಂಗಮರು ಹೇಳಿದ್ರು, ಬಿಸಿದೇನಾದ್ರೂ ತಂದೆ ಇದ್ರೆ ನೀಡಮ್ಮ, ಇಲ್ಲದ್ರೆ ಬೇಡ ಅಂತ ಹೇಳಿದ್ರು. ಆದ್ರೆ ನಿನ್ನ ಮಗಳು, ನನ್ನ ಸೊಸೆ ಅಂತ ಹೇಳಿಲ್ಲ ಅವರು, ಆದ್ರೆ ನಿನ್ನ ಮಗಳು ನಮ್ಮ ಮನೇಲಿರೋದು ತಂಗ್ಳೇ ವಿನಃ ಬಿಸಿದೇನಿಲ್ಲ ಅಂತ ಹೇಳಿದ್ಲು. ಇದು ತಪ್ಪಲ್ವಾ? ಏ ಯಾಕಮ್ಮ ಹಂಗನ್ನಕ್ ಹೋದೆ ಅಂತ ಸಹಜ ತಂದೆ ತಾಯಿಗಳು ಮಾತನಾಡಿದ್ರು. ಆವಾಗ ಅವ್ರು ಹೇಳೋದಕ್ಕೆಲ್ಲ ಸುಮ್ಮನಿದ್ಲು ಸೊಸೆ. ಹೇಳಾದ್ಮೇಲೆ ಕೇಳಿ, ನೋಡಿ ಮಾವ, ನಿಮ್ಮ ದೃಷ್ಟಿಯಲ್ಲಿ ನಾನು ಹೇಳಿರೋದು ತಪ್ಪು ನಿಜ, ಆದ್ರೆ ಜಂಗಮರ ದೃಷ್ಟಿಯಲ್ಲಿ ನೋಡಿ, ನೀವು ಪ್ರಸಾದ ಕುಂತಿದ್ರಿ, ಜಂಗಮರ ಪ್ರಸಾದ ಕುಂತಿದ್ರು, ನಾನು ಬಿಸಿ ತಂದಿಡಕ್ ಬಂದೆ, ಅವ್ರು ತಂಗ್ಳಿದ್ರೆ ಇಡಮ್ಮ ಅಂತ ಹೇಳಿದ್ರು. ನೀವು ಪಕ್ಕದಾಗಿದ್ರಲ್ಲ, ನೀವ್ ಹೇಳ್ಬೋದಾಗಿತ್ತಲ್ಲ, ಈಗಿನ ಮಾಡಿದರೆ ಬಿಸಿದೆ ಅಂತ ಹೇಳಲೇ ಇಲ್ವಲ್ಲ, ನೀವ್ಯಾಕೆ ಸುಮ್ಮನಿದ್ರಿ? ನನ್ ತಪ್ಪು ಅಂತ ಹೇಳ್ತಾ ಇದ್ದೀರಲ್ವ ನೀವು, ನೀವು ಪಕ್ಕದಾಗೆ ಇದ್ರಲ್ಲ, ನೀವು ಹೇಳ್ಬೋದಾಗಿತ್ತಲ್ಲ, ನೀವ್ಯಾಕೆ ಸುಮ್ಮನಿದ್ರಿ? ಆಯ್ತು, ಸುಮ್ಮನಿದ್ದೀರಿ, ನನ್ ತಪ್ಪು ಅಂತ ನೀವು ಹೇಳ್ತಾ ಇದ್ದೀರಿ, ನಾನು ಹೇಳ್ತೀನಿ ಕೇಳಿ ಈಗ. ಯಾಕೆ ಅಂತಂದ್ರೆ ಸಂಸ್ಕಾರದ ಫಲ ಎಷ್ಟು ಮಟ್ಟಿಗೆ ಮನಸ್ಸನ್ನ ಪರಿವರ್ತನೆ ಮಾಡೋದಕ್ಕೆ ಅನ್ನೋದು ಇದೊಂದು ಉದಾಹರಣೆ ನಿಮಗೆ. ನಾನು ಹೇಳ್ತೀನಿ ಕೇಳಿ, ನಮ್ಮ ಮನೆಗೆ ಜಂಗಮರು ಬಂದದ್ದು ನಿಜ, ನಾನು ಅಡುಗೆ ಮಾಡಿದ್ದು ನಿಜ, ನೀಡಕ್ ಹೋಗಿದ್ದು ನಿಜ, ಬಿಸಿದಿರೋದು ನಿಜ, ಅವರು ತಂಗಳು ಅಂತ ಹೇಳಿದ್ದು ನಿಜ, ಇವೆಲ್ಲವೂ ನಮಗೆಲ್ಲ ಗೊತ್ತಿರೋದೆ. ಜಂಗಮರ ದೃಷ್ಟಿಯಲ್ಲಿ ನಮ್ಮನ್ನ ಪರೀಕ್ಷೆ ಮಾಡುವಂತ ಕಾಲ ಇತ್ತು ಮಾವ, ಅದಕ್ಕೋಸ್ಕರವಾಗಿ ಹಂಗೆ ಹೇಳಿದ್ರು. ಯಾಕೆ ಹೇಳಿದ್ರು ಅಂತಂದ್ರೆ, ಏನಾದ್ರೂ ಬಿಸಿದು ಅಂತಂದ್ರೆ ಏನು ಅಂತಂದ್ರೆ, ನೀನೇನಾದ್ರೂ ದುಡಿದಿದ್ರೆ, ನಾನ್ ದುಡ್ದಿಲ್ಲಲ್ಲ ಮಾವ, ನೀನು ದುಡ್ದಿಲ್ಲ, ನನ್ನ ಗಂಡನೂ ದುಡ್ದಿಲ್ಲ, ನಮ್ಮ ಅಜ್ಜ ಅಜ್ಜಿ ಯಾರೋ ದುಡ್ದಿರ್ತಕ್ಕಂಥ ಆಸ್ತಿಯಲ್ಲೇನೋ ಬದುಕ್ತಾ ಇದ್ದೀವಿ, ಅದು ತಂಗಲ್ದಲೇ ಬಿಸಿ ಹೆಂಗಾಗತ್ತೆ ಮಾವ ಅಂತ ಕೇಳಿದ್ಲು ಸೊಸೆ. ಆವಾಗ ಮಾವನಿಗೆ ಜ್ಞಾನೋದಯ ಆಗಿ, ನಿಜವಾದಂಥ ಸೊಸೆ ಅಲ್ಲ ಕಣವ ನೀನು, ನನ್ನ ತಾಯಿ ಅಂತೇಳಿ ಮಾವ ನಮಸ್ಕಾರ ಮಾಡಿದಂತೆ ಸೊಸೆಗೆ. ಅಂದ್ರೆ ಮನೆಯನ್ನ ಬೆಳಗುವಂತ ಸೊಸೆ ಈ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನ ಇಟ್ಕೊಂಡು ಬದುಕಿದ್ರೆ ಆ ಮನೆ ಖಂಡಿತವಾಗಿ ಬೆಳಗ್ತತೆ, ಅದು ಮಹಾಮನೆ ಆಗ್ಲಿಕ್ಕೆ ಅವಕಾಶ ಆಗತ್ತೆ. ಇದು ಆಗಬೇಕಾಗಿರ್ತಕ್ಕಂಥದ್ದು. ಎಲ್ಲರ ಮನೆಗಳು ಎಲ್ಲ ಸಮಸ್ಯೆಗಳು ಇರ್ತವೆ, ಆದ್ರೆ ಮನೆಯನ್ನ ನಡೆಸ್ಕೊಂಡು ಹೋಗುವಂತ ತಾಯಿ ಗೃಹಿಣಿ ಏನಿದ್ದಾಳಲ್ಲ, ಅವಳು ಮೊದಲು ಶಾಂತವಾಗಿರ್ಬೇಕು.
ಸಮಾಧಾನವಾಗಿರಬೇಕು. ವಿಚಾರ ಪತ್ನಿ ಅಂತ ಹೇಳ್ತಾರೆ ಬಸವಣ್ಣನವರ ಮಡದಿಗೆ. ಬಸವಣ್ಣನವರ ಮಡದಿಗೆ ವಿಚಾರ ಪತ್ನಿ ಅಂತ ಹೇಳ್ತಾರೆ ನೀಲಮ್ಮನಿಗೆ, ನೀಲಾಂಬಿಕೆಗೆ. ವಿಚಾರ ಮಾಡಬೇಕು. ತಲೆ ಇರೋದು ವಿಚಾರ ಮಾಡಕ್ಕೆ, ತಲೆ ಇರೋದು ಕೂದಲು ಬೆಳೆಸಕ್ಕಲ್ಲ, ತಲೆ ಇರೋದು ವಿಚಾರ ಮಾಡಕ್ಕೆ. ಯಾಕೆ ಹಿಂಗಂದಿರ್ಬೋದು ಅವರು? ಬಿಸಿ ಮಾಡೋದಿದೆ, ಬಿಸಿ ಮಾಡಿರೋದಿದೆ, ಯಾಕೆ ಹಿಂಗಾಯ್ತು? ಯೋಚನೆ ಮಾಡಿ ಆ ತಾಯಿ ಅದು ಕೇಳಿದಕ್ಕೆ ಕೊನೆಗೆ ಮಾವನಿಗೆ ತಪ್ಪಿನ ಅರಿವಾಯಿತು. ತಪ್ಪನ್ನು ತಿದ್ಕೊಂಡ. ಆ ಮನೆ ಅತ್ಯಂತ ಸುಸಂಸ್ಕೃತವಾಗಿರ್ತಕ್ಕಂಥ ಮನೆತನ ಆಗ್ಲಿಕ್ಕೆ ಅವಕಾಶ ಆಯಿತು. ಇದು ಆಗಬೇಕಾಗಿರ್ತಕ್ಕಂಥ ಕೆಲಸ. ಇಲ್ಲಿ ಯಾಕೆ ಗುರುಲಿಂಗ ಜಂಗಮ ದೇವರ ಮಠದಲ್ಲಿ ಇಂಥ ಒಂದು ಕಲ್ಯಾಣ ಮಹೋತ್ಸವ ಆಗಿದೆ ಅಂತಂದ್ರೆ, ಈ ಮಠದಲ್ಲಿ ಗುರುಗಳು ಇದ್ದಾರೆ, ಲಿಂಗನೂ ಇದೆ, ಜಂಗಮನೂ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಗುರುಲಿಂಗ ಜಂಗಮರ ದೇವರ ಮಠದಲ್ಲಿ ಭಾಗವಹಿಸಿದೀವಿ ಅಂತಕ್ಕಂಥದ್ದು ಒಂದು ವಿಶೇಷ. ಈ ಹಿನ್ನೆಲೆಯಲ್ಲಿ ನಾಗರಾಜ ಮತ್ತು ಗೌತಮಿ ಇವರಿಬ್ಬರು ಧರ್ಮ ಯಾವ್ದಾದ್ರೇನು, ಮನಸ್ಸು ಒಂದಾಗಿರ್ಬೇಕು. ಮನಸ್ಸುಗಳೊಂದಾಗಿದ್ದಾವೆ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಮನಸ್ಸು. ಆ ಮನಸ್ಸು ಒಂದಾಗುವ ರೀತಿಯಲ್ಲಿ ಬದುಕಬೇಕು. ಬಹುತೇಕ ಬಸವಣ್ಣನವರ ಕಾಲದಲ್ಲಿ ಲಾವಣ್ಯವತಿ ಮತ್ತು ಶೀಲವಂತ ಅಂತಕ್ಕಂಥ ಮಹಿಳೆ, ಯುವತಿ, ಯಾರೋ ಅರಳಯ್ಯನ ಮಗ ಶೀಲವಂತ, ಮಧುವರಸರ ಮಗಳು ಲಾವಣ್ಯವತಿ, ಇವರಿಬ್ಬರು ಸಮಾಜದ ದೃಷ್ಟಿಯಿಂದ ಬೇರೆ ಬೇರೆ ಜನಾಂಗದವರು, ಬೇರೆ ಬೇರೆ ಧರ್ಮದವರು. ಅವರಿಗೆ ಇಷ್ಟಲಿಂಗ ಧಾರಣೆ ಆದಮೇಲೆ ಅವರಿಬ್ಬರು ಒಂದೇ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಅವರಿಬ್ಬರಿಗೂ ಕಲ್ಯಾಣ ಮಾಡಿದ್ರು. ಬಹುತೇಕ ಕಲ್ಯಾಣದ ಕ್ರಾಂತಿಗೆ ಕಿಡಿಯಾಗಿದ್ದು ಆ ಮದುವೆಯಿಂದ. ಇದೆಲ್ಲವೂ ನಮ್ಮ ಗಮನದಲ್ಲಿರಬೇಕು. ಈ ತಾಳಿ ಕಟ್ಟೋಕ್ಕಿಂತಲೂ ಮೊದಲು ಬೆಳಿಗ್ಗೆ ಇವರಿಬ್ಬರಿಗೂ ಲಿಂಗ ದೀಕ್ಷೆ ಆಗಿದೆ. ನಮ್ಮ ಧರ್ಮದಲ್ಲಿ ಲಿಂಗ ದೀಕ್ಷೆಗೆ ಆದ್ಯ ಕರ್ತವ್ಯ ಇದೆ, ಅಗ್ರಸ್ಥಾನ ಇದೆ. ಲಿಂಗ ಧಾರಣೆಯನ್ನು ಮಾಡ್ಕೊಂಡ ಮೇಲೆ ನಾವು ಅವ್ರಂಥವ್ರು, ಇವ್ರಿಂಥವ್ರು, ಅವ್ರ ಆ ಜನಾಂಗದವರು, ಈ ಜನಾಂಗದವರು, ಆ ಧರ್ಮದವರು, ಈ ಧರ್ಮದವರು ಹೀಗೆ ಹೇಳುವ ಅವಶ್ಯಕತೆ ಇಲ್ಲ. ನೋಡಿ, ನಮ್ಮಲ್ಲಿ 4 ವರ್ಣಗಳಿದ್ದಾವೆ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ.
ಅವತ್ತಿನಿಂದ ಹಿಡಿದು ಇವತ್ತಿನ ತನಕ ನಿರಂತರವಾಗಿ ನಡ್ಕೊಂಡು ಬಂದಿದ್ದಾವೆ. ನೀವು ಬ್ರಾಹ್ಮಣರ ಅಲ್ಲ, ವೈಶ್ಯರ ಅಲ್ಲ, ಕ್ಷತ್ರಿಯರ ಅಲ್ಲ, ಶೂದ್ರರ ಶೂದ್ರರೂ ಅಲ್ಲ, ನೀವ್ಯಾರು? ಲಿಂಗವನ್ನ ಧರಿಸಿರ್ತಕ್ಕಂಥವರೆಲ್ಲರೂ ಕೂಡ ಅಪ್ಪಟ ಲಿಂಗಾಯತರು. ಇದು ನಮ್ಮ ಭಾವನೆಯೆಲ್ಲ ಬರಬೇಕು. ಯಾವಾಗ ಆ ಭಾವನೆ ಧಕ್ಕೆ ಆಗುತ್ತೆ, ಆಗ್ಲೇ ನಿಮಗೆಲ್ಲ ಹೇಳಿಕೆ ಕೊಟ್ಟರು ವಚನಕುಮಾರ ರೂಪಕುಮಾರ ಸ್ವಾಮಿ ಅವರು. ನಮ್ಮ ಧರ್ಮಗುರು ಯಾರು, ನಮ್ಮ ಧರ್ಮ ಗ್ರಂಥ ಯಾವುದು, ನಮ್ಮ ಧರ್ಮ ಕ್ಷೇತ್ರ ಯಾವುದು? ಬಹುತೇಕ ನಮ್ಮ ಜನ ಇಲ್ಲಿರೋರ್ನ ಯಾವ ಊರಿಗಾರ ಕೇಳ್ರಿ, ನಮ್ಮ ಧರ್ಮ ಗ್ರಂಥ, ನಿಮ್ಮ ಧರ್ಮ ಗ್ರಂಥ ಯಾವುದು ಅಂತ ಹೇಳಿದ್ರೆ ಭಗವದ್ಗೀತೆ ಹೇಳ್ತಾರೆ, ರಾಮಾಯಣ ಹೇಳ್ತಾರೆ. ಯಾಕೆ ಅಂದ್ರೆ ಧರ್ಮದ ತಳಹದಿ ನಮಗೆ ಗೊತ್ತಿಲ್ಲ, ಇಷ್ಟಲಿಂಗ ಅಂದ್ರೆ ಗೊತ್ತಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಪೂಜೆಗಳಿಗೆ ಹೋದಂತ ಸಂದರ್ಭದಲ್ಲಿ ಒಂದೇ ಲಿಂಗ 16 ಜನ ಹತ್ರ ಓಡಾಡ್ಕೊಂಡು ಬಂದಿರುತ್ತೆ. ಏನು ಧಾರ್ಮಿಕ ಮುಖಂಡರುಗಳಿದ್ದಾರೆ ಈ ಸಮಾಜದ, ಈ ಧರ್ಮದ ಧಾರ್ಮಿಕ ಮುಖಂಡರುಗಳಿದ್ದಾರೆ. ಇಂಥ ಕೆಲಸವನ್ನು ನಾವು ಮಾಡಿದ್ರೆ, ಮಾಡ್ದಲೇ ಇದ್ರೆ, ಲಿಂಗವನ್ನು ಧರಿಸ್ತಲೇ ಇದ್ರೆ ನಾವು ಬರೋದಿಲ್ಲ ಅಂತೇಳಿ ಕಡ್ಡಾಯವಾಗಿ ಹೇಳಿದ್ರೆ ಬಹುತೇಕ ಎಲ್ಲರೂ ಕೂಡ ಲಿಂಗವಂತರಾಗ್ತಾರೆ, ಲಿಂಗವನ್ನು ಧರಿಸ್ತಾರೆ. ಆ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಎಲ್ಲಿ ಹೇಳಿದ ತಕ್ಷಣ ನಮ್ಮ ಕರೆಯಕ್ ಬಿಡ್ತಾರೋ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಲ್ಲೂ ಇದೆ. ಹೀಗಾಗಿ ಧರ್ಮವನ್ನ ವಂಚಿತರನ್ನಾಗಿ ಮಾಡಿಲ್ಲ, ಧರ್ಮದಿಂದ ನಾವು ದೂರ ಆಗ್ತಾ ಇದೀವಿ. ಬೇರೆಯವರೆಲ್ಲ ಲಿಂಗಾಯತ ಧರ್ಮವನ್ನ, ಬಸವ ಧರ್ಮವನ್ನ ಅಪ್ಪಿಕೊಳ್ಳುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಧರ್ಮದಿಂದ ದೂರ ಆಗ್ತಾ ಇದೀವಿ. ನೋಡಿ, ನಿಮಗೆಲ್ಲ ಗೊತ್ತು, ಬಸವಣ್ಣನವರನ್ನ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡ್ತು. ಬಸವಣ್ಣನವರ ಪ್ರತಿಮೆ ಪುತ್ಥಳಿಯನ್ನ ಇಂಗ್ಲೆಂಡಿನ ಥೇಮ್ಸ್ ನದಿಯ ದಡದ ಮೇಲೆ ಸ್ಥಾಪನೆ ಮಾಡಿದ್ರು. ನಾವಿಲ್ಲಿರ್ತಕ್ಕಂಥವ್ರು ಏನಾಗಿದ್ದೇವೆ? ಒಂದು ಸರ್ಕಲ್ಗೆ ಬಸವಣ್ಣನ ಹೆಸರಿಡಬೇಕು ಅಂದ್ರೆ ಗೊಂದಲ, ಗಲಾಟೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಪ್ರಕ್ಷುಬ್ಧವಾಗಿರ್ತಕ್ಕಂಥ ವಾತಾವರಣಗಳು ಇವ್ಯಾವು ಆಗಬಾರ್ದು. ಬಸವ ಧರ್ಮ ಅಂದ್ರೆ ಶಾಂತಿಯ ಧರ್ಮ, ನೆಮ್ಮದಿಯ ಧರ್ಮ, ಆಚರಣೆಯ ಧರ್ಮ, ವಿಚಾರ ಧರ್ಮ, ಆಚಾರ ಮತ್ತು ವಿಚಾರ ಧರ್ಮ. ನೋಡಿ, ಇವತ್ತು ನಾಗರಾಜ ಮತ್ತು ಗೌತಮಿ ಇಬ್ಬರೂ ಕೂಡ ಪರಸ್ಪರವಾಗಿ ಹೊಂದಾಣಿಕೆಯಿಂದ ಈ ಕಲ್ಯಾಣ ಮಹೋತ್ಸವ ಆಗಿದೆ ಅಂತಂದ್ರೆ ಇಲ್ಲಿ ಎಲ್ಲರಿಗೂ ಮುಕ್ತವಾಗಿರ್ತಕ್ಕಂಥ ಅವಕಾಶ ಇದೆ, ಬೇರೆ ಬೇರೆ ಅಂತಕ್ಕಂಥ ವ್ಯವಸ್ಥೆನೇ ಇಲ್ಲ. ಹೀಗಾಗಿ ಇಂಥ ಧರ್ಮ ಆಯ್ದಕ್ಕೆ ಲಕ್ಕಮ್ಮನಂತ, ಆಯ್ದಕ್ಕೆ ಮಾರಯ್ಯನವರಂತ, ಮೋಳಿಗೆ ಮಾರಯ್ಯ, ಮೋಳಿಗೆ ಮಹಾದೇವ, ಮಹಾದೇವಮ್ಮ, ಇವೆಲ್ಲ ಶರಣರ ನಮ್ಮ ಕಣ್ಣು ಮುಂದೆ ಬರಬೇಕು.
ದೇವರ ದಾಸಿಮಯ್ಯ ಅಂತೇಳಿ ಹೆಸರನ್ನ ಕೇಳಿದ್ರಿ ನೀವು. ಅವ್ರದ್ದೊಂದು ಘಟನೆ ಹೇಳಿ ನಮ್ಮ ಮಾತನ್ನು ಮುಗಿಸ್ತೀವಿ. ಬಸವಣ್ಣನವರ ಕಾಲದಲ್ಲಿ ದೇವರ ದಾಸಿಮಯ್ಯ ಅಂತೇಳಿ ಒಬ್ಬ ಹಿರಿಯ ಶರಣರಿದ್ರು. ಆದ್ಯ ವಚನಕಾರ ಅಂತಾರೆ. ಬಸವಣ್ಣನವರ ಕಾಲದಲ್ಲಿ ಇದ್ದಂಥವರೇ ಹಿರಿಯ ಶರಣರು. ಅವರ ಜೀವನದಲ್ಲಿ ಒಂದು ಘಟನೆ ನಡೀತು. ಅವರು ಆ ಸಂದರ್ಭದಲ್ಲಿ ಬಹಳ ಹೆಸರುವಾಸಿಯಾಗಿದ್ರು. ವಯಸ್ಸಿಗೆ ಬಂದಿತ್ತು, ಮದುವೆ ಮಾಡಬೇಕು ಅಂತೇಳಿ ಮನೆಯವರೆಲ್ಲರೂ ತೀರ್ಮಾನ ಮಾಡಿದ್ರು. ಆಯ್ತು ಅಂತೇಳಿ ಒಪ್ಕೊಂಡ್ರು ಇವರು. ಬಹುತೇಕ ನಿಮ್ಗೆಲ್ಲ ಗೊತ್ತಿದೆ, ಪ್ರಸಿದ್ಧಿಯಾಗಿರ್ತಕ್ಕಂಥ ಹೆಸರಿನರು ಮದುವೆ ಆಗ್ಬೇಕು ಅಂದ್ರೆ ನಾನು ಹೆಣ್ ಕೊಡ್ತೀನಿ, ನಾನು ಹೆಣ್ ಕೊಡ್ತೀನಿ ಅಂತೇಳಿ ಮುಂದೆ ಬರ್ತಾರೆ. ಆ ಬಂದಂತ ಸಂದರ್ಭದಲ್ಲಿ ದಾಸಿಮಯ್ಯನವರು ಒಂದು ಕಂಡೀಷನ್ ಇಟ್ಟರು, ಷರತ್ತು ಹಾಕಿದ್ರು. ನನ್ನನ್ನ ಮದುವೆ ಆಗುವಂತ ಹುಡುಗಿ ಏನ್ ಮಾಡಬೇಕು, ನನ್ನ ಹತ್ರ ಒಂದು ಸೇರು ಮರಳಿದೆ, ಒಂದು ಸೇರು ಅಕ್ಕಿ ಇದೆ, ಅಕ್ಕಿ ಮತ್ತು ಮರಳು ಎರಡು ಮಿಶ್ರಣ ಆಗಿದೆ. ಈ ಅಕ್ಕಿ ಮತ್ತು ಮರಳು ಇರುವಂಥದ್ದು ಜೊತೆಗೆ ಮೂರು ಕಬ್ಬಿನ ಕೋಲಿದಾವ ನನ್ನ ಹತ್ರ, ಕಬ್ಬಿದ ಮೂರು ಕಬ್ಬಿದ್ದು. ಈ ಅಕ್ಕಿ ಮತ್ತು ಮರಳು ಇರುವಂತ ಮಿಶ್ರಣ ಆಗಿರುವಂಥದ್ದನ್ನ ಮೊರೆ ಇಟ್ಟು ಮಾಡಬಾರ್ದು, ನೀರನ್ನ ತರಬಾರ್ದು, ಸೌದೆಯನ್ನ ತರಬಾರ್ದು. ಯಾರು ನನಗೆ ಹಂಗೆ ಆ ಅಕ್ಕಿಯ ಪಾಯಸವನ್ನ ಮಾಡಿರ್ತಾರ ಅಂತ ಹುಡುಗಿಯನ್ನ ನಾನು ಮದುವೆ ಆಗ್ತೀನಿ ಅಂತೇಳಿ ಇವರು ಕಂಡೀಷನ್ ಹಾಕಿ ಷರತ್ತು ಹಾಕಿದ್ರು. ಬಹುತೇಕ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಇವರಿಗೆಲ್ಲ ತಲೆ ಕೆಟ್ಟಿದೆ ಅಂತೇಳಿ. ಮರಳು ಮತ್ತು ಅಕ್ಕಿ ಮಿಶ್ರಣ ಆಗಿದೆ, ಅದನ್ನ ಮರ ಇಟ್ಟು ಮಾಡಬಾರ್ದು ಅಂತ ಹೇಳ್ತಾ ಇದಾರೆ, ಸೌದೆ ತರಬಾರ್ದು ಅಂತ ಹೇಳ್ತಾ ಇದಾರೆ, ನೀರ್ ತರಬಾರ್ದು ಅಂತ ಹೇಳ್ತಾ ಇದಾರೆ. ಹೆಂಗಾರೆ ಸಾಧ್ಯತೆ ಇದೆಯಾ? ಬಹಳ ಕಡೆ ಹೋದ್ರು, ಬಹಳ ಕಡೆ ತೋರಿಸಿದ್ರು. ಈ ಷರತ್ತುಗಳನ್ನು ಇಟ್ಟ ತಕ್ಷಣನೇ ಆಗೋದಿಲ್ಲ ಅಂತೇಳಿ ವಾಪಸ್ ಬರ್ತಾ ಇದ್ರು. ಆ ನಂತರದಲ್ಲಿ ಶಿವಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಬ್ಬ ಶರಣ ಶ್ರೇಷ್ಠ ದಂಪತಿಗಳ ಮಗಳು ದುಗ್ಗಳಾದೇವಿ ಅಂತೇಳಿ ಆ ತಾಯಿ ಈ ಷರತ್ತುಗಳನ್ನ ಕೇಳಿದ್ರು. ಕೇಳಿದ ತಕ್ಷಣನೇ ತಂದೆ ತಾಯಿಗಳು ಆಗಲ್ಲ ಅಂತೇಳಿ ಬಿಟ್ರು. ಬಾಗಿಲ ಹತ್ರ ನಿಂತು ಕೇಳ್ತಂತ ತಾಯಿ ಆ ದುಗ್ಗಳೆ ಕೇಳಿದ್ಲು, ನೀವು ತಂದಿರುವಂತ ವಸ್ತುಗಳಲ್ಲಿ ಹೆಚ್ಚಿಗೆ ಏನಾದ್ರೂ ಕೇಳಿದ್ರೆ ಕೊಡ್ತೀರಾ? ಯಾಕೆ ಕೊಡ್ತೀವಿ, ಹಂಗಾದ್ರೆ ನಾನು ಮಾಡಿಕ್ತೀನಿ ಅಂತ ಹೇಳಿದ್ಲು. ತಂದೆ ತಾಯಿಗಳಿಗೆ ಸಂತೋಷ, ಒಂದ್ ಕಡೆ ಆಶ್ಚರ್ಯ, ಒಂದ್ ಕಡೆ ಮಾಡಿದ್ರೆ ಹಿಡ್ದಲೇ ಹೋದ್ರೆ ಅವಮಾನ, ಇವೆಲ್ಲವನ್ನು ಯೋಚನೆ ಮಾಡಿದ್ರು. ಆ ತಾಯಿ ಹೇಳಿದ ತಕ್ಷಣನೇ ಒಂದು 8-10 ಕಬ್ಬಿನ ಕೋಲನ್ನ ತರಿಸಿದ್ರು. ಬೇಸಿಗೆ ಕಾಲ, ಆ ಕಬ್ಬನ್ನು ಎರಡು ಭಾಗ ಮಾಡಿದ್ರು. ಎರಡು ಭಾಗ ಮಾಡಿ ಒಂದು ಭಾಗದ ರಸವನ್ನ ಒಂದು ಪಾತ್ರೆಗೆ ತೆಗೆದ್ಲು, ಇನ್ನೊಂದು ಭಾಗದ ರಸವನ್ನ ಇನ್ನೊಂದು ಪಾತ್ರೆಗೆ ತೆಗೆದ್ಲು.
ಆ ಸಿಪ್ಪೆ ಹಿಂಡಿರುತ್ತಲ್ಲ ಕಬ್ಬನ್ನ, ಆ ಕಬ್ಬನ್ನ ಸಿಪ್ಪೆಯನ್ನ ಹಿಂಡಿರ್ತಕ್ಕಂಥದ್ದನ್ನ ಹೊರಗಡೆ ಬಿಸಿಲಿಗೆ ಹಾಕಿದ್ರು. ಬಿಸಿಲಿಗೆ ಹಾಕಿ ಒಂದು 2-3 ಗಂಟೆ ಆಯಿತು, ಅದು ಒಣಗ್ತು. ಅದನ್ನೇ ಸೌದೆಯನ್ನಾಗಿ ತಗೊಂಡ್ರು. ಇಲ್ಲಿ ರಸ ಇತ್ತಲ್ಲ, ತುದಿ ಭಾಗದ ರಸವನ್ನ ಒಂದು ಪಾತ್ರೆಗೆ ಇತ್ತಲ್ಲ, ಅಕ್ಕಿ ಮತ್ತು ಮರಳು ಮಿಶ್ರಣ ಆಗಿರ್ತಕ್ಕಂಥದ್ದನ್ನ ಅದಕ್ಕೆ ಹಾಕಿದ್ಲು. ಅಲ್ಲಿ ಹೊರಗಡೆ ಒಣಹಾಕಿದ್ದಂತೆ ಕಬ್ಬಿನ ಸಿಪ್ಪೆಯನ್ನು ತಂದು ಒಲೆಗೆ ಹಚ್ಚಿದ್ಲು. ಅದೇನಾಯ್ತು, ಕುದೀತಾ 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 ಮರಳು ಕೆಳಗಡೆ ಹೋಗ್ತಾ ಇತ್ತು, ಅಕ್ಕಿ ಮೇಲ್ಭಾಗದಲ್ಲಿ ಬರ್ತಾ ಇತ್ತು. ಒಂದು ಸೌಟ್ ತಗೊಂಡು ಬರೀ ಅಕ್ಕಿನೇ ತೆಗೆದು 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 ಇನ್ನೊಂದು ಪಾತ್ರೆಗೆ ಹಾಕಿದ್ಲು. ಇನ್ನೊಂದು ಪಾತ್ರೆಗೆ ಹಾಕಿದ ಮೇಲೆ ಮತ್ತೊಂದು ಭಾಗದ ರಸ ಇತ್ತಲ್ಲ, ಆ ಪಾತ್ರೆಯನ್ನು ಒಲೆ ಮೇಲಿಟ್ಟು ಅಕ್ಕಿ ಪಾಯಸವನ್ನು ಮಾಡಿಕ್ಕಿದ್ಲು. ಆವಾಗ ನೀನು ಮಾಡಿದ್ದು ಸಾರ್ಥಕ ಆಯ್ತು, ನಾನು ನಿನ್ನನ್ನು ಮದುವೆ ಆಗ್ತೇನೆ, ಕಲ್ಯಾಣ ಆಗ್ತೇನೆ ಅಂತೇಳಿ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ ಅನ್ನುವ ಹಾಗೆ ಅವರಿಬ್ರು ಮನಸ್ಸುಗಳು ಒಂದಾಗಿರೋ ಹಾಗೆ ಅವರೇನು ಆ ಪಾಯಸವನ್ನ ಮಾಡಿಕ್ಕಿದ್ರು, ಪಾಯಸ ಮಾಡಿದ್ರು, ಊಟ ಮಾಡಿದ್ರು, ಮದುವೆ ಆದ್ರು. ಇಂಥವರ ಆದರ್ಶಗಳು ಆಗ್ಬೇಕು ನಮಗೆ. ಶರಣರ ಆದರ್ಶ ಈ ರೀತಿಯಾಗಿರ್ತಕ್ಕಂಥ ಆದರ್ಶ ಆಗಬೇಕು. ಹೀಗೆ ನಾಗರಾಜ್ ಮತ್ತು ಗೌತಮಿ ಅವರು ಅವರ ಜೀವನದಲ್ಲಿ ಶರಣರ ಆದರ್ಶಗಳನ್ನು ಬದುಕಿನಲ್ಲಿ ಬದುಕೊಂಡು ಕಾಯಕ ಮತ್ತು ದಾಸೋಹವನ್ನು ಮಾಡುತ್ತಾ ಧರ್ಮದ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಣೆಯನ್ನ ಮಾಡಬೇಕು ಅಂತೇಳಿ ಬಸವಾದಿ ಶರಣರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಈ ಒಂದು ಮಠದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದಕ್ಕೆ, ಜೊತೆಗೆ ನಮ್ಮ ನಟರಾಜ ಸ್ವಾಮೀಜಿಯವರು ಕೇವಲ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಜನಸಾಮಾನ್ಯರಿಗೆ ಹತ್ತಿರವಾಗಿರ್ತಕ್ಕಂಥ, ಜನರಿಗೆ ಸ್ಪಂದನೆ ಮಾಡುವಂತ ಒಂದು ವಿಶೇಷ ವ್ಯಕ್ತಿತ್ವವನ್ನ ನಮ್ಮ ನಟರಾಜ ಸ್ವಾಮೀಜಿಯವರು ಕಳೆದ ಒಂದು 35-40 ವರ್ಷಗಳ ಮೊನ್ನೆ ತಾನೇ ಈ ಒಂದು 2-3 ತಿಂಗಳ ಹಿಂದೆ 50 ವರ್ಷಗಳನ್ನು ಪೂರೈಸಿರ್ತಕ್ಕಂಥ ಹಿನ್ನೆಲೆಯಾಗಿ ಸುವರ್ಣ ಮಹೋತ್ಸವವನ್ನು ಕೂಡ ಈ ಮಠದಲ್ಲಿ ಆಚರಣೆ ಆಯಿತು. ಎಲ್ಲ ಭಕ್ತರು ಸೇರ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರು. 50 ವರ್ಷಗಳನ್ನು ಸಮರ್ಥವಾಗಿ ಬಹಳ ಒಳ್ಳೆಯ ದಿನಗಳನ್ನ ಕಳೆದಂತ ಸ್ವಾಮೀಜಿಯವರು ನಮ್ಮ ಜೊತೆಯಲ್ಲಿ ಯಾರಾದರೂ ಇದ್ದಾರೆ ಅಂದ್ರೆ ಅವ್ರು ನಟರಾಜ ಸ್ವಾಮಿಗಳು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ತಕ್ಕಂಥದ್ದು. ಅಂಥವರ ಈ ಸನ್ನಿಧಾನದಲ್ಲಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷ ಪಡಬೇಕಾಗಿರ್ತಕ್ಕಂಥ ವಿಚಾರ. ಈ ಕಾರ್ಯಕ್ರಮದ ರೂವಾರಿಯಾಗಿ ಈ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ತುಂಬಾ ಅಭಿಮಾನ. ಹಾಗೇನೆ ನಮ್ಮ ಕುಮಾರಸ್ವಾಮಿ ಮತ್ತು ರೂಪ ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊತ್ಕೊಂಡು ನೀವೆಲ್ಲರೂ ಕೂಡ ನೋಡುವ ಹಾಗೆ ಚೆನ್ನಾಗಿ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರಿಗೂ ಭಾಗವಹಿಸಿರ್ತಕ್ಕಂಥ ನಿಮಗೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಶುಭವನ್ನು ಕೋರಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣ ಬಂಧುಗಳೇ, ಇಲ್ಲಿಯವರೆಗೆ ನೀವು ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳ ಆಶೀರ್ವಚನವನ್ನ ಕೇಳಿದ್ರಿ. ಸಾಕಷ್ಟು ಮದುವೆಗಳಿಗೆ ಹೋಗಿದ್ದೀರಿ ಅಲ್ವಾ ನೀವೆಲ್ಲರೂ? ಕಲ್ಯಾಣ ಮಹೋತ್ಸವಕ್ಕೆ ಹೋಗಿದ್ದೀರಿ. ಎಲ್ಲ ಕಡೆ ಮದುವೆ ನಡೆಯುತ್ತೆ, ಊಟ ಮಾಡ್ತೀರಿ, ಹೋಗ್ತೀರಿ ಅಲ್ವಾ? ಆದ್ರೆ ಎಲ್ಲೂ ಕೂಡ ನಿಮಗೆ ಜ್ಞಾನ ದಾಸೋಹ ಸಿಕ್ಕಿರೋದಿಲ್ಲ. ಅನ್ನ ದಾಸೋಹ ಆಗಿರುತ್ತೆ, ಜ್ಞಾನ ದಾಸೋಹ ಸಿಕ್ಕಿರೋದಿಲ್ಲ. ಆದ್ರೆ ಇವತ್ತು ನೀವೆಲ್ಲರೂ ಪುಣ್ಯವಂತರು. ಇವತ್ತು ಎಲ್ಲಿದ್ದೀರಿ ಅಂದ್ರೆ ನೀವು ಸ್ವರ್ಗದಲ್ಲಿದ್ದೀರಿ, ದೇವಲೋಕದಲ್ಲಿದ್ದೀರಿ. ಅದಕ್ಕೆ ಇವತ್ತು ಅಂತಹ ಒಳ್ಳೆಯ ಗುರುಗಳಿಂದ ಇವತ್ತು ನಿಮಗೆ ಆಶೀರ್ವಚನ ಸಿಗ್ತಿದೆ. ಈ ಆಶೀರ್ವಚನದಲ್ಲಿ ಅವರು ನುಡಿದಂತಹ ಒಂದೊಂದು ಸಾಲುಗಳು ಕೂಡ ಅರ್ಥಗರ್ಭಿತ. ನೀವು ಸಾಮಾನ್ಯವಾಗಿ ಇಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ಎಷ್ಟೋ ಜನ ಮಾತನಾಡ್ತಾ ಇದ್ದೀರಿ, ಓಡಾಡ್ತಾ ಇದ್ದೀರಿ. ಆದ್ರೆ ನಾನು ತಮಿಳ್ನಾಡಿಗೆ ಹೋಗಿದ್ದೀನಿ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದೀನಿ ಉಪನ್ಯಾಸಕ್ಕೆ. ಅಲ್ಲಿ ಶರಣ ಬಂಧುಗಳು ಒಬ್ರು ಕೂಡ ಎದ್ದೇಳಲ್ಲ, ಒಬ್ರು ಕೂಡ ಆ ಕಡೆ ಈ ಕಡೆ ಅಲ್ದಾಡೋದಿಲ್ಲ. ಆದ್ರೆ ದಯಮಾಡಿ ನಾನು ಒಂದ್ ಕೇಳ್ಕೊತೀನಿ, ಗುರುಗಳು ಯಾರಾದ್ರೂ ಮಾತನಾಡ್ಬೇಕಾದ್ರೆ, ಆಶೀರ್ವಚನವನ್ನ ನೀಡಬೇಕಾದ್ರೆ ದಯಮಾಡಿ ಅವ್ರು ಹೇಳುವಂತಹ ಮಾತುಗಳನ್ನ, ನುಡಿಗಳನ್ನ ಆಲಿಸಿ ಜೀವನದಲ್ಲಿ ಅದನ್ನ ಅಳವಡಿಸಿಕೊಳ್ಳಿ. ಯಾಕಂದ್ರೆ ಇಂತಹ ಸಾಕ್ಷಾತ್ಕಾರ ನಿಮಗೆಲ್ಲೂ ಸಿಗೋದಿಲ್ಲ, ಇಂತಹ ಜ್ಞಾನದಾಸೋಹ ಮತ್ತೆಲ್ಲೂ ಸಿಗೋದಿಲ್ಲ. ಇವತ್ತು ನೀವೆಲ್ಲರೂ ಇವತ್ತು ಜ್ಞಾನದಾಸೋಹವನ್ನ ಪಡೆದಿದ್ದೀರಿ ಅಂದ್ರೆ ನೀವೆಲ್ಲರೂ ಇವತ್ತು ಸೌಭಾಗ್ಯವಂತರು ನಿಜವಾಗ್ಲೂ. ಅದಕ್ಕೆ ಇವತ್ತು ಗುರುಗಳು ಹೇಳಿದ ಹಾಗೆ ಒಬ್ಬ ಮನೆಗೆ ಸೊಸೆ ಬರಬೇಕಾದ್ರೆ ಹೇಗೆ ಸುಸಂಸ್ಕೃತಳಾಗಿರ್ಬೇಕು, ಒಳ್ಳೆಯ ಸಂಸ್ಕಾರವನ್ನ ಕಲಿಬೇಕು, ಮನೆಯನ್ನ ಹೇಗೆ ನಡೆಸ್ಕೊಂಡು ಹೋಗ್ಬೇಕು, ಗೌರವ ಭಾವನೆಯಿಂದ ಹೇಗೆ ಹಿರಿಯರನ್ನ ಕಾಣಬೇಕು, ಹೀಗೆ ಸಾಕಷ್ಟು ಮೌಲ್ಯಗಳ ಬಗ್ಗೆ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪೂಜ್ಯ ಗುರುಗಳಿಗೆ ನಾನು ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅಟ್ಲೀಸ್ಟ್ ನೀವು ಎಲ್ಲರೂ ಪ್ರೆಸೆಂಟ್ ಇದೀರಿ ಇಲ್ಲಲೇ ಅಂತ ನಂಗೆ ತೋರಿಸ್ಬೇಕು.